ನಮ್ಮ 26 ಭಾರತೀಯರ ಜೀವ ಹೋಗಿದೆ, ಅವರ ಕುಟುಂಬ ಬೀದಿಗೆ ಬಿದ್ದಿದೆ. ಸತ್ತವರ ಕುಟುಂಬಕ್ಕೆ ಸಾಂತ್ವನ ಹೇಳೋ ಬದಲಿಗೆ ಅವರ ಬಾಯಿಗೆ ಮೈಕ್ ತುರುಕಿ ಅವರು ಕೊಲ್ಲೋಕೆ ಮುಂಚೆ ನಿಮ್ಮಲ್ಲಿ ಏನ್ ಕೇಳಿದ್ರು, ನೀವು ಹಿಂದೂ ಎಂದು ಹೇಳಿದ್ದಕ್ಕೆ ನಿಮ್ಮನ್ನು ಕೊಂದ್ರ ಎಂದು ಬಾಯಿಗೆ ಬಂದಂತೆ ಪ್ರಶ್ನೆ ಕೇಳ್ತಿದ್ದಾರೆ. ಈ ಹುಚ್ಚರಿಗೆ, ಸೈಕೋಪಾತ್ಗಳಿಗೆ ಬೇಕಾಗಿರೋದು TRP. ಯಾವುದೋ ದೇಶದವನ ಕ್ರೂರತೆಗೆ ದೇಶದೊಳಗಿನ ಮುಸ್ಲಿಮರನ್ನ ಅಪರಾಧಿ ಮಾಡೋದು ಎಷ್ಟು ಸರಿ ರೀ? ಹೊಟ್ಟೆಗೆ ಅನ್ನ ತಿನ್ನೋ ಯಾರು ಕೂಡ ಈ ರೀತಿ ಹೇಳ್ ತಿನ್ನೋ ಕೆಲಸ ಮಾಡಲ್ಲ. ದೇಶದ ಗಡಿಯಲ್ಲಿ ಆದ ಅನಾಹುತ ಸಾಲದು ಎಂಬಂತೆ ದೇಶದೊಳಗೂ ಹಿಂದೂ ಮುಸ್ಲಿಂ ಅಂತ ಯುದ್ಧ ಮಾಡಿಸಲು ಈ ಹರಾಮಿಗಳು ಹೊಂಚು ಹಾಕ್ತಿದ್ದಾರೆ. ಹಿಂದೂಗಳ ರಕ್ಷಣೆಯ ಹೆಸರಲ್ಲಿ ಅಧಿಕಾರಕ್ಕೆ ಬಂದವರಿಗೆ ಪೆಹಲ್ಗಾಮಿನ ಹುಲ್ಲುಗಾವಲಿನಲ್ಲಿ 25 ಮಂದಿ ಹಿಂದೂಗಳ ಜೀವ ರಕ್ಷಣೆ ಮಾಡಲು ಸಾಧ್ಯವಾಗಿಲ್ಲ ಎಂದಾದರೆ ನಿಮ್ಮದು ಯಾವ ಹಿಂದುತ್ವ ರೀ? ಈ ಪ್ರಶ್ನೆಗೆ ಸೋಕಾಲ್ಡ್ ಹಿಂದೂ ರಕ್ಷಕ ಸರ್ಕಾರ ಉತ್ತರ ಕೊಡ್ಲೇಬೇಕು. ಈಗ ನೋಡಿದ್ರೆ ನದಿ ನೀರು ಬಂದ್ ಮಾಡ್ತೀವಿ, ಗಡಿ ಬಂದ್ ಮಾಡ್ತೀವಿ ಎಂದೆಲ್ಲ ಮತ್ತೆ ತೇಪೆ ಹಚ್ಚೋ ಕೆಲಸ ಮಾಡ್ತಿದ್ದಾರೆ. ಈ ಮೂರ್ಖ ಭಕ್ತರು ಇರುವಾಗ ಅವರನ್ನ ಮೂರ್ಖರನ್ನಾಗಿಸುವ ನಾಯಕರು ಕೂಡ ಇದ್ದೇ ಇರ್ತಾರೆ.